ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಪ್ರಪಂಚವೆಲ್ಲಕ್ಕೂ ಕೂಡ ಅಧಿಪತಿಯಾದಂತಹ ಪರಮೇಶ್ವರನಿಗೆ ಸಂಬಂಧಿಸಿದ ಈ ಕಥೆಯನ್ನು ಯಾರು ಭಕ್ತಿಯಿಂದ ಕೇಳುವರೋ ಅಂತಹ ವ್ಯಕ್ತಿಗಳು ತಿಳಿದು ಅಥವಾ ತಿಳಿಯದೆ ಪರಪುರುಷನ ಮೇಲೆ ಇಲ್ಲವೇ ಪರಸ್ತ್ರೀ ಮೇಲೆ ಮೋಹ ಅನ್ನೋದು ಉಂಟಾಗಿದ್ದರೆ ಅದರಿಂದ ಬಂದಂತಹ ದೋಷ ಅನ್ನೋದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತದೆ. ಜೊತೆಗೆ ಗುಣವಂತರಾದ ಮಕ್ಕಳು, ಮಿತ್ರರು ಇವರೊಡನೆ ಸುಖವನ್ನು ಅನುಭವಿಸಿ ಅಕ್ಷಯವಾದ ಶಿವಪದವನ್ನು ಹೊಂದುವರು. ಪಾಪವನ್ನು ಮಾಡುವ ಕನ್ಯಾ, ಕನಕ, ಐಶ್ವರ್ಯ ಇವೇ ಮೊದಲಾದ ಇಷ್ಟಗಳನ್ನು ಕೊಡುವ ಮೂವತ್ತೆರಡನೆಯ ಲೀಲೆಯನ್ನು ನಾನು ಈಗ ನಿಮಗೆ ಹೇಳುವೆನು. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಅಗಸ್ತ್ಯ ಮಹರ್ಷಿಯು ಒಮ್ಮೆ ಋಷಿಗಳನ್ನು ಕುರಿತು ಭೂಲೋಕ ಹಾಗೂ ಶಿವಲೋಕೇಶ್ವರನಾದ ಮಹಾಶಿವನು ಪೂರ್ವಕಾಲದಲ್ಲಿ ಭಿಕ್ಷೆಯನ್ನು ಮಾಡುವುದಕ್ಕಾಗಿ ದೇವದಾರು ಮರಗಳೇ ಹೆಚ್ಚಾಗಿರುವಂತಹ ದೇವದಾರು ವನಕ್ಕೆ ಹೋದರು. ಆವಾಗ ಅಲ್ಲಿ ಋಷಿಪತ್ನಿಯರು ಬಹಳ ಮನೋಹರವಾದ ಶಿವನ ಸೌಂದರ್ಯಕ್ಕೆ ಮೋಹಗೊಂಡು ಅವನ ಶರೀರವನ್ನು ಸ್ಪರ್ಶ ಮಾಡಲು ಆಸೆ ಪಟ್ಟರು. ಆದರೆ ಅವರ ಇಷ್ಟಾರ್ಥ ಅನ್ನೋದು ನೆರವೇರಲಿಲ್ಲ. ಮುನಿಪತ್ನಿಯರು ಸುಂದರಿಯರಾಗಿದ್ದರು, ಯೌವನವನ್ನು ಉಳ್ಳವರಾಗಿದ್ದರು. ಶಿವನ ದರ್ಶನದಿಂದ ಕಾಮವಿಕಾರಕ್ಕೆ ಒಳಗಾಗಿ ಭಿಕ್ಷಾರ್ಥಿಯಾಗಿ ಬಂದಿರುವ ಶಿವನ ಹಿಂಭಾಗ ಮತ್ತು ಮುಂಭಾಗಗಳಲ್ಲಿ ಸುತ್ತಿಕೊಂಡು ಓಡಾಡುತ್ತಿದ್ದರು. ಅದರಲ್ಲಿ ಕೆಲವರಂತೂ ಶಿವನನ್ನು ನೋಡಿ, ಎಲೈ ತಪಸ್ವಿಯೇ, ನಿಂತುಕೋ ಎಂದು ಬೇಡಿಕೊಂಡರು. ಇನ್ನು ಕೆಲವರು ಅವನ ಸೌಂದರ್ಯವನ್ನು ಎಷ್ಟು ನೋಡಿದರೂ ತೃಪ್ತಿಯಾಗಲಿಲ್ಲ. ಭಿಕ್ಷಾರ್ಥಿಯಾಗಿ ಬಂದ ಶಿವನಿಗೆ ಮುನಿಪತ್ನಿಯರಲ್ಲಿ ಒಬ್ಬಳು ಮನೋಗತವಾದ ಕಾಮವಿಕಾರದಿಂದ ನಮಸ್ಕಾರ ಮಾಡಿದಳು. ಇನ್ನೊಬ್ಬಳು ಪುಷ್ಪಾಂಜಲಿಯನ್ನು ಹಾಕಿದಳು. ಕೆಲವರು ಭಿಕ್ಷೆಯನ್ನು ಹಾಕಿದರು. ಕೆಲವರಂತೂ ಆಭರಣಗಳನ್ನು ದಾನವಾಗಿ ಕೊಟ್ಟರು. ಹಾಲು, ಮೊಸರು, ತುಪ್ಪ, ಜೇನು, ಸಕ್ಕರೆ ಇದೇ ಮೊದಲಾದ ವಸ್ತುಗಳೆಲ್ಲವನ್ನೂ ಕೂಡ ಶಿವನಿಗೆ ಮುನಿಪತ್ನಿಯರು ಒಪ್ಪಿಸಿ ಸಂತೋಷಗೊಳಿಸಿದರು. ಇನ್ನೂ ಕೆಲವರು ಶಿವನನ್ನು ಆಲಿಂಗನೆ ಮಾಡಿಕೊಳ್ಳಲು ಅವನ ಹತ್ತಿರಕ್ಕೆ ಹೋದರು. ಆಗ ಅವನು ದೂರಕ್ಕೆ ಹೋದ ಕಾರಣ ಆ ಸ್ತ್ರೀಯರು ಶಿವನನ್ನು ಸ್ಪರ್ಶ ಮಾಡಲು ಅವಕಾಶ ಅನ್ನೋದು ದೊರೆಯಲಿಲ್ಲ.
ಮುನಿಗಳು ಭಿಕ್ಷೆಗೆ ಬಂದಿರುವವನ ವೈರಾಗ್ಯವನ್ನು, ತಮ್ಮ ತಮ್ಮ ಸ್ತ್ರೀಯರಿಗೆ ಅವನಲ್ಲಿ ಉಂಟಾಗಿರುವ ಪ್ರೀತಿಯನ್ನು ನೋಡಿ ಆಶ್ಚರ್ಯಪಟ್ಟರು. ಯೋಗಾಭ್ಯಾಸ ಮಾಡುತ್ತಿದ್ದವರಲ್ಲಿ ಧ್ಯಾನನಿಷ್ಠೆಯುಳ್ಳ ಬುದ್ಧಿವಂತರಾದ ಕೆಲವರು ಹಾಲಾಸ್ಯ ನಗರೀಶ್ವರನಾದ ಶಿವನ ಲೀಲೆಯು ಈ ಪ್ರಕಾರವಾಗಿರುವುದು ಎಂದು ತಿಳಿದುಕೊಂಡಿದ್ದರು. ತಮ್ಮ ತಮ್ಮ ಸ್ತ್ರೀಯರ ಪಾತಿವ್ರತ್ಯವನ್ನು ಕಾಪಾಡುವುದರಲ್ಲಿ ನಿಪುಣರಾದಂತಹ ಋಷಿಗಳು ತಮ್ಮ ಸ್ತ್ರೀಯರ ಕಾಮವಿಕಾರವನ್ನು ನೋಡಿ, ನೀವು ಮಧುರಾನಗರದ ವೈಶ್ಯರ ವಂಶದಲ್ಲಿ ಕುಮಾರಿಯರಾಗಿ ಜನ್ಮವನ್ನು ಹೊಂದಿ ಶಿವನ ಸ್ಪರ್ಶ ಸುಖವನ್ನು ಅನುಭವಿಸಿ ಎಂದು ತಮ್ಮ ತಮ್ಮ ಪತ್ನಿಯರಿಗೆ ಶಾಪವನ್ನು ಕೊಟ್ಟರು. ತಮ್ಮ ತಮ್ಮ ಗಂಡಂದಿರಿಂದ ಶಾಪವನ್ನು ಹೊಂದಿದ ಋಷಿಪತ್ನಿಯರೆಲ್ಲರೂ ಕೂಡ ಮಧುರಾ ನಗರದಲ್ಲಿ ವೈಶ್ಯರ ಹೆಣ್ಣು ಮಕ್ಕಳಾಗಿ ಹುಟ್ಟಿ ದಿನೇ ದಿನೇ ಅಭಿವೃದ್ಧಿಯನ್ನು ಹೊಂದುತ್ತಿದ್ದರು. ವೈಶ್ಯಕನ್ಯೆಯರು ಸಂಪತ್ತು, ಸೌಂದರ್ಯ, ಒಳ್ಳೆಯ ಗುಣನಡತೆ ಹಾಗೂ ಸೌಭಾಗ್ಯ ಇವುಗಳಿಂದ ಹೋಲಿಕೆಯಿಲ್ಲದವರಾಗಿ ದೇವಕನ್ಯೆಯರ ಹಾಗೆ ಪ್ರಕಾಶಿಸುತ್ತಿದ್ದರು. ಜನರೆಲ್ಲರೂ ಕೂಡ ಇವರ ಬಹಳ ಆಶ್ಚರ್ಯಕರವಾದ ಸೌಂದರ್ಯವನ್ನು ನೋಡಿ ಆಶ್ಚರ್ಯಪಡುತ್ತಿದ್ದರು. ಸುಂದರೇಶ್ವರನು ವೈಶ್ಯರ ಹುಡುಗಿಯರ ಸೌಂದರ್ಯವನ್ನು ನೋಡಿ ಹಿಂದೆ ತಾನು ಭಿಕ್ಷೆ ಮಾಡಿದ ಕಾಲದಲ್ಲಿ ತನ್ನ ಸ್ಪರ್ಶವನ್ನು ಅಪೇಕ್ಷಿಸಿದವರಿಗೆ ಎಲ್ಲರಿಗೂ ಕೂಡ ಸ್ಪರ್ಶ ಸುಖವನ್ನು ಅನುಗ್ರಹಿಸುವುದಕ್ಕಾಗಿ ವೃದ್ಧನಾದ ವೈಶ್ಯನ ಶರೀರವನ್ನು ಧರಿಸಿಕೊಂಡು ಬಂದನು. ಈ ವೃದ್ಧ ವೈಶ್ಯನು ಬಹಳ ಸುಂದರವಾಗಿ ತೇಜಸ್ಸಿನಿಂದ ಪ್ರಕಾಶಿಸುತ್ತಾ ಇದ್ದನು. ಶುಭ್ರವಾದ ವಸ್ತ್ರವನ್ನು ಉಟ್ಟಿಕೊಂಡು ತಲೆಗೆ ಒಂದು ರುಮಾಲನ್ನು ಇಟ್ಟುಕೊಂಡು ಮೇಲುಗಡೆಯಲ್ಲಿ ಬಟ್ಟೆಯನ್ನು ಹೊದ್ದುಕೊಂಡಿದ್ದನು. ಶರೀರವೆಲ್ಲ ಕೂಡ ಉತ್ತಮವಾದ ಗಂಧವನ್ನು ಹಚ್ಚಿಕೊಂಡಿದ್ದನು. ಕಸ್ತೂರಿ ತಿಲಕವನ್ನು ಧರಿಸಿಕೊಂಡಿದ್ದನು. ಉತ್ತರೀಯವಾಗಿ ರೇಷ್ಮೆಯ ವಸ್ತ್ರವನ್ನು ಹೊದ್ದುಕೊಂಡಿದ್ದನು. ಕಾಲುಗಳಿಗೆ ಪಾದುಕೆಗಳನ್ನು ಹಾಕಿಕೊಂಡು ಛತ್ರಿಯನ್ನು ಹಿಡಿದುಕೊಂಡಿದ್ದನು. ಕೈಗೆ ರತ್ನಖಚಿತವಾದ ಕಡಗವನ್ನು, ಉಂಗುರಗಳನ್ನು ಧರಿಸಿ ಕಿವಿಗಳಿಗೆ ಕುಂಡಲಗಳನ್ನು ಹಾಕಿಕೊಂಡಿದ್ದನು. ಸುವಾಸನೆಯುಳ್ಳ ದ್ರವ್ಯಗಳಿಂದ ಕೂಡಿದ ತಾಂಬೂಲವನ್ನು ಹಾಕಿಕೊಂಡು ಸುವಾಸನೆಯುಳ್ಳ ಮುಖವುಳ್ಳವನಾಗಿರುವ ವೃದ್ಧ ವೈಶ್ಯನು.
ಅನೇಕ ಬಣ್ಣಗಳುಳ್ಳ ಶಂಖ, ಮುತ್ತಿನ ಚಿಪ್ಪು ಇವುಗಳಿಂದ ನಿರ್ಮಿಸಿದ ಬಳೆಗಳನ್ನು ರೇಷ್ಮೆಯ ದಾರದಿಂದ ಪೋಣಿಸಿಕೊಂಡು ಅದನ್ನು ಹೆಗಲ ಮೇಲೆ ಹೊತ್ತುಕೊಂಡು ವೈಶ್ಯರ ಬೀದಿಯಲ್ಲಿ ಬಳೆಗಳನ್ನು ನನ್ನಿಂದ ಕೊಂಡುಕೊಳ್ಳಿರಿ ಎಂದು ಕೂಗುತ್ತಾ ತಿರುಗಾಡುತ್ತಿದ್ದನು. ಬಳೆಯನ್ನು ಮಾರುವುದಕ್ಕೆ ಬಂದಿರುವ ವೈಶ್ಯನನ್ನು ನೋಡಿದವರೆಲ್ಲ ಆಶ್ಚರ್ಯಪಡುತ್ತಿದ್ದರು. ಬಹಳ ಅಂದವಾದ ಕಂಠಧ್ವನಿಯುಳ್ಳ ವೈಶ್ಯಕನ್ಯೆಯರು ಸಂತೋಷದಿಂದ ನನಗೆ ಬಳೆಯನ್ನು ಕೊಡು ಎಂದು ಅವನನ್ನು ಕರೆದರು. ಬಳೆಯಿಲ್ಲದವರು, ಬಳೆಯುಳ್ಳವರು ಎಲ್ಲರೂ ಕೂಡ ಬಳೆಗಳನ್ನು ಕೊಂಡುಕೊಳ್ಳುವುದಕ್ಕೆ ಆ ವೃದ್ಧ ವೈಶ್ಯನನ್ನು ಕುತೂಹಲದಿಂದ ಕರೆದರು. ಅವನು ಬಂದು ಕೂತುಕೊಂಡು ಆ ಹುಡುಗಿಯರ ಮೃದುವಾದ ಹಸ್ತಗಳನ್ನು ಹಿಡಿದುಕೊಂಡು, ನೀನು ಇಲ್ಲೇ ಕೂತುಕೋ, ನೀನು ಇಲ್ಲೇ ಇರು, ನಿನಗೆ ಬಳೆಯನ್ನು ಕೊಡುತ್ತೇನೆ ಎಂದು ಹೇಳುತ್ತಾ ನಿಧಾನವಾಗಿ ಬಳೆಗಳನ್ನು ದಾರಗಳಿಂದ ತೆಗೆಯುತ್ತಿದ್ದನು. ಆದರೆ ಹಿಡಿದುಕೊಂಡಿರುವ ಆ ಹುಡುಗಿಯರ ಹಸ್ತಗಳನ್ನು ಬೇಗನೆ ಬಿಡುತ್ತಿರಲಿಲ್ಲ. ಆ ಹುಡುಗಿಯರಿಗೂ ಕೂಡ ಇದರಿಂದ ಆನಂದವು ಉಂಟಾಗಿತ್ತು. ಜನಗಳ ಎದುರಿಗೆ ನಾಚಿಕೆಯುಳ್ಳ ಆ ಹುಡುಗಿಯರು, ಎಲೈ ವೈಶ್ಯನೇ, ನನ್ನ ಹಸ್ತವನ್ನು ಯಾತಕ್ಕೆ ಬಿಡುವುದಿಲ್ಲ, ನನ್ನ ತಾಯಿಗೆ ಹೇಳುತ್ತೇನೆ, ನನ್ನನ್ನು ಬಿಡು ಎಂದು ವೈಶ್ಯನ ಸಂಗಡ ಹೇಳುತ್ತಿದ್ದರು. ಅದನ್ನು ಕೇಳಿ ಅವನು, ನಾನು ವೈಶ್ಯನು, ನನ್ನ ಹಸ್ತಸ್ಪರ್ಶದಿಂದ ನಿಮಗೆ ಯಾವ ವಿಧವಾದ ನಿಂದೆಯೂ ಆಗುವುದಿಲ್ಲ ಎಂದು ಮಾತನಾಡುತ್ತಿದ್ದನು. ವೈಶ್ಯ ವೇಷವನ್ನು ಧರಿಸಿದ ಮಹಾಶಿವನು ಹೀಗೆಯೇ ವ್ಯಾಪಾರ ಮಾಡುತ್ತಾ ಪ್ರತಿಯೊಂದು ಮನೆಯಲ್ಲೂ ಕೂಡ ದಯೆಯಿಂದ ಬಳೆಗಳ ವಿಕ್ರಯವನ್ನು ಮಾಡಿದನು. ವೈಶ್ಯರ ಹುಡುಗಿಯರೆಲ್ಲರೂ ಕೂಡ ಲೋಕರೀತಿಯಿಂದ ಸುಮ್ಮನೆ ಮನೆಯವರಿಂದ ಅಪೇಕ್ಷೆಯನ್ನು ಹೊಂದಿದರೂ ವೈಶ್ಯನ ಕರಸ್ಪರ್ಶ ಮಾತ್ರದಿಂದಲೇ ಸುಖವನ್ನು ಹೊಂದಿ ಕಪಟದಿಂದ ವೈಶ್ಯನಾದ ಅವನಿಗೆ ಅಧೀನರಾದರು. ಪುನಃ ಅವನ ಹಸ್ತಸ್ಪರ್ಶವನ್ನು ಪಡೆಯುವ ಆಸೆಯಿಂದ ಬಹಳ ಬೆಲೆಬಾಳುವ ಅವನು ತೊಡಿಸಿದ್ದ ಸುಂದರವಾದ ಬಳೆಗಳನ್ನು ಒಡೆದು ಹಾಕಿ ಇನ್ನೂ ಚೆನ್ನಾಗಿರುವ ಬಳೆಗಳನ್ನು ನಮಗೆ ಕೊಡು ಎಂದು ಅವನನ್ನು ಸಂತೋಷದಿಂದ ಪ್ರಾರ್ಥಿಸುತ್ತಿದ್ದರು. ಸುಂದರೇಶ್ವರನ ಮಹಿಮೆಯನ್ನು ತಿಳಿಯದೆ ಮೋಹಗೊಂಡಿರುವ ಅವರು, ನೀನು ಉತ್ತಮವಾದ ಬಳೆಗಳನ್ನು ನಮಗೆ ಕೊಡದೇ ಇದ್ದರೆ ಸುಂದರೇಶ್ವರನು ನಿನಗೆ ಒಳ್ಳೆಯದನ್ನು ಮಾಡುವುದಿಲ್ಲ ಎಂದು ಹೇಳುತ್ತಿದ್ದರು. ಇವರ ಮಾತನ್ನು ಕೇಳಿದ ವೃದ್ಧ ವೈಶ್ಯರು ಮನಸ್ಸಿನಲ್ಲಿಯೇ ಸಂತೋಷಪಡುತ್ತಾ ಬದಲಾಗಿ ಅವರಿಗೆ ಒಳ್ಳೆಯ ಬಳೆಗಳನ್ನು ಕೊಟ್ಟನು.
ಇವನ ವ್ಯಾಪಾರವನ್ನು ನೋಡಿದ ಜನರೆಲ್ಲರೂ ಕೂಡ ವೈಶ್ಯನು ಗುಣವಂತನೆಂದು ತಿಳಿದು ಅವನ ಗುಣಕ್ಕೆ ಆಶ್ಚರ್ಯಪಟ್ಟರು. ಆ ಹುಡುಗಿಯರು ಮಾತ್ರ ಅವನ ಹಸ್ತಸ್ಪರ್ಶ ಸುಖವನ್ನು ಮನಸ್ಸಿನಿಂದ ಚೆನ್ನಾಗಿ ಭಾವನೆ ಮಾಡಿ ನಾಳೆ ನಾಡಿದ್ದು ನೀನು ಬಾ ಎಂದು ಅವನಿಗೆ ಹೇಳುತ್ತಿದ್ದರು. ಹಾಗೆಯೇ ಮಾಡುತ್ತೇನೆ ಎಂದು ಹೇಳುತ್ತಾ ಅವನು ವೈಶ್ಯರ ಬೀದಿಯಲ್ಲಿ ಸಂಚರಿಸುತ್ತಿದ್ದನು. ನೀನು ಬಳೆಗಳ ಕ್ರಯವನ್ನು ತೆಗೆದುಕೋ ಎಂದು ಆ ಹುಡುಗಿಯರು ಬಳೆಗಳ ಕ್ರಯದ ದ್ರವ್ಯವನ್ನು ಕೊಟ್ಟರೆ ಅದನ್ನು ಭಕ್ತರ ಇಷ್ಟವನ್ನು ನಡೆಸಿಕೊಡುವಂತಹ ಆ ವೈಶ್ಯನು ತೆಗೆದುಕೊಳ್ಳುತ್ತಿರಲಿಲ್ಲ. ನಾನು ನಾಳೆ ಬಂದು ಬಳೆಗಳ ಕ್ರಯದ ದ್ರವ್ಯವನ್ನು ತೆಗೆದುಕೊಳ್ಳುವೆನು, ನೀವು ನಾಳೆ ಕೊಡಿ ಎಂದು ಅವರಿಗೆ ಹೇಳುತ್ತಿದ್ದರು. ಹೀಗೆ ಹೇಳುತ್ತಾ ಆ ವೃದ್ಧ ವೈಶ್ಯರು ಬಳೆಗಳ ವಿಕ್ರಯವನ್ನು ಮಾಡುತ್ತಿದ್ದನು. ಷಡ್ಗುಣೈಶ್ವರ್ಯ ಸಂಪನ್ನನಾದ ಸಚ್ಚಿದಾನಂದ ರೂಪದಿಂದ ಇರುವ ಹಾಲೇಶ್ವರನು ಹೀಗೆಯೇ ಬಳೆಗಳ ವಿಕ್ರಯವನ್ನು ಮಾಡುತ್ತಾ ಮಧುರಾನಗರದ ಬೀದಿ ಬೀದಿಯೆಲ್ಲ ಸಂಚರಿಸಿ ದೇವಸ್ಥಾನದ ಗರ್ಭಗೃಹದಲ್ಲಿರುವ ಮೂಲಲಿಂಗದಲ್ಲಿ ಅದೃಶ್ಯನಾದನು. ಶಿವನ ಕರಸ್ಪರ್ಶ ಮಾತ್ರದಿಂದಲೇ ಶಿವನ ಅನುಗ್ರಹವನ್ನು ಹೊಂದಿದ ವೈಶ್ಯಕನ್ಯೆಯರು ಕಾಂತಿಯುಳ್ಳವರಾಗಿಯೂ ಐಶ್ವರ್ಯವುಳ್ಳವರಾಗಿಯೂ ಮಹಾಸೌಂದರ್ಯಶಾಲಿಯರಾಗಿಯೂ ರೋಗಬಾಧೆಯಿಲ್ಲದೆ ಪುತ್ರವತಿಯರಾಗಿಯೂ ಬಹಳ ಕಾಲ ಸುಖವಾಗಿದ್ದು ಅನಂತರ ಮೃತರಾದರು. ಅವರ ವಂಶದಲ್ಲಿ ಹುಟ್ಟಿದವರಾದ ಮಕ್ಕಳು, ಮೊಮ್ಮಕ್ಕಳು, ಅವರ ವಂಶದವರೆಲ್ಲರೂ ಕೂಡ ಕುಮಾರಸ್ವಾಮಿಯ ಹಾಗೆ ಪೂಜಾರ್ಹರಾಗಿ ಬಹಳ ಮಟ್ಟಿಗೆ ಧರ್ಮವನ್ನು ಆಚರಿಸುತ್ತಿದ್ದರು ಮತ್ತು ದಾನಶೀಲರಾಗಿ ಹಾಗೂ ಹಣಗಾರರಾಗಿದ್ದರು. ಸುಂದರೇಶ್ವರನ ಆಜ್ಞೆಯಿಂದ ಪರಿಶುದ್ಧವಾದ ಮನಸ್ಸುಳ್ಳವರು ಆಗಿದ್ದರು. ಈ ಕಾಲ ಮೊದಲುಗೊಂಡು ಭೂಮಿಯಲ್ಲಿ ವೈಶ್ಯವಂಶವು ಬಹಳ ವೃದ್ಧಿಯನ್ನು ಹೊಂದಿತು. ಹಾಲಾಸ್ಯಪತಿಯಾದ ಪರಮೇಶ್ವರನು ಈ ಪ್ರಕಾರವಾಗಿ ವೈಶ್ಯ ಶರೀರವನ್ನು ಧರಿಸಿ ಪಾಪಗ್ರಸ್ತರಾಗಿ ವೈಶ್ಯಕನ್ಯೆಯರಾಗಿ ಹುಟ್ಟಿದವರನ್ನು ದಯೆಯಿಂದ ರಕ್ಷಿಸಿದನು. ಸ್ಕಾಂದ ಪುರಾಣದ ಅಗಸ್ತ್ಯ ಸಂಹಿತೆಯಲ್ಲಿ ಬರುವಂತಹ ಹಾಲಾಸ್ಯ ಮಹಾತ್ಮೆಯಲ್ಲಿರುವ ವಲಯ ವಿಕ್ರಯನೆಂಬ ಹೆಸರುಳ್ಳ ಈ ಅಧ್ಯಾಯವು ಇಲ್ಲಿಗೆ ಮುಗಿಯಿತು. ಭಕ್ತರನ್ನು ಸಲಹುವ ಉದ್ದೇಶದಿಂದ ಪರಮೇಶ್ವರನು ಸ್ವತಃ ತಾನೇ ಬಳೆಗಳನ್ನು ಮಾರುವ ಮೂಲಕ ಶಾಪಗ್ರಸ್ತರಾದ ವೈಶ್ಯಕನ್ಯೆಯರನ್ನು.
ದಯೆಯಿಂದ ಶಾಪ ವಿಮುಕ್ತಿ ಹೊಂದುವಂತೆ ಮಾಡಿದರು. ಈ ಕಥೆಯನ್ನು ಕೇಳುವುದರಿಂದ ಕೂಡ ನಮಗೆ ಪರಮೇಶ್ವರನ ಅನುಗ್ರಹದೊಂದಿಗೆ ನಾವುಗಳೂ ಸಹ ಐಶ್ವರ್ಯವಂತರಾಗಿ, ಸೌಂದರ್ಯವಂತರಾಗಿ, ರೋಗಬಾಧೆ ಇಲ್ಲದೆ ಸುಖ ಜೀವನವು ಅನ್ನೋದು ನಮಗೆ ಪ್ರಾಪ್ತಿಸುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.